ಹೂವು ದೇವ್ ಇವು ಹಾಗೆನತ್ತಾಮಲ್ ಹಲೋ ಬ್ರದರ್ ಹಿಂಗೆಲ್ಲ ದಾರ ನಿಂದರು ನಾ ಚೀನಕ್ಕಾದವ ಚೀನಾ ಶಿಸ್ತ ರೊಕ್ಕ ಮಾಡ್ಕೊಂಡು ದುಡಿ ದುಡ್ದು ದುಡ್ಡು ಮಾಡ್ಕೊಂಡು ನಮ್ಮ ಹುಡುಗಿ ಹೊಲಿಸ್ಕೋಬೇಕು ಅವ್ನ ಅವ್ನು ಅವನು ಬರೀ ಅವು ಅನ್ನ ತಿನ್ನೋಕ್ಕಿತ್ತ ಕಪ್ಪಿ ತಿನ್ನೆ ಹಾವು ತಿನ್ನೆ ಇಂಥದ್ದು ತಿತ್ತಾವು ಇಂಥ ತಿಂದು ತಿಂದ ನಮ್ಮ ದೇಶಕ್ಕೂ ಕೊರೋನಾ ಹಚ್ಚಿದ್ದು ಮಂಗೆನ ಮಕ್ಕಳು ಆ ರಾಕು ಬೇಡ ರೂಪಾಯಿ ಬೇಡ ಎಷ್ಟೋ ಮಂದಿ ಎಲ್ಲೆಲ್ಲಿ ಬಂದು ಕರ್ನಾಟಕದಾಗ ಜೀವನ ಮಾಡೋಕೆ ತರ್ತಾ ನಾವು ಹೂಚಿ ನಾವು ಹೊರದೇಶ ಕೊಟ್ಟು ನೋಡ ಯಾವಾಗ ಗೋಕಾಕದಾಗ ನಾಲ್ಕು ಮಂದಿ ಪಾಪ ಎಕ್ಸಿಡೆಂಟ್ ಆಗಿ ಸತ್ತ ಇಪ್ಪತ್ತೈದು ನಿಮಿಷ ಆದರು ಅವ್ರ ಹೆಣಗ ಸತ್ಯ ಊರಿಗೆ ಬರೋಲ್ಲ ಅಂತಲ್ವ ಏನೈತ್ರಿ ಅನ್ನ ಸಾರನ್ನ ತಿಂದು ಕಾಮಗಾನ ನಿದ್ದೆ ಮಾಡಲಕ್ಕು ಕರ್ನಾಟಕದಾಗ ಇದ್ದು ಬಾಳೆ ಮಾಡ್ಬೇಕನ್ನ ನಾವು ಅದಾಗ್ರ ಇರಲಿ ಇವ್ರು ಯಾವಲ್ಲ ವೇಡ್ ಇಸ್ ಕಂಟ್ರೋಲ್ ಸೈಡ್ ಪ್ಲೀಸ್ ನೋ ಸರ್ ಐ ಆಮ್ ಫಾರೆನ್ಸ್ ಇಂಗ್ಲೀಷ್ ಹಂಗಾಸ್ ಗೋ ಅಣ್ಣ ತಮ್ಮ ಅಚ್ಚ ಕನ್ನಡ ಬರಲ್ವಿ ನೋ ಸರ್ ಐ ಆಮ್ ಸಾರಿ ಐ ಆಮ್ ಫಾರೆನ್ಸ್ ಮತ್ತೆ ಇದು ಹಿಂಗಾಸ್ ಗೋ ಏನ್ ತೆಲುಗು ಅನ್ಲಿ ನೋ ಇಟ್ ಇಸ್ ಇಂಗ್ಲೀಷ್ ಓ ಇಂಗ್ಲೀಷ್ದಾಗ ಹಿಂಗೆ ಹಚ್ಗೋತಾರೆ ಎಸ್ ಸರ್ ಮತ್ತು ಕನ್ನಡ್ದಾಗೆ ಹಂಗೆ ಹಚ್ಗೋತಾರನು ಎಸ್ ಸೋ ನೈಸ್ ಏ ಏನು ತಲೆ ಕೆಲ್ಸವಪ್ಪ ಮಂಡ ಏ ಅಣ್ಣ ಮೊದ್ಲು ನಮ್ಮ ಸೊಸಿ ಬಿಟ್ಟು ಬಂದ ಸಗಿತು ಹೋಗಿ ನಾನು ಸೊಸಿ ಎಲ್ಲಿದ್ದಾಳು ಯಾರ ಜೊತೆ ನನಗೆ ಮೊದ್ಲೇಕ ಒಂದ ತಂದಲ್ಲಿ ಇರಂಗಿಲ್ಲ ಆಕೆ ಸೈಡ್ ಸೈಟ್ ಸರ್ ಯಪ್ಪ ಸರಿ ನೋ ಸರ್ ಐ ಆ ಎಮ್ ಸಾರಿ ಐ ಆ ಎಮ್ ಫಾರಿನ್ಸ್ ಹಂಗೆ ಹಚ್ಗೋ ಅಣ್ಣ ನಿಮ್ಮ ಅವ್ವ ಏನಾರ ಬ್ರಿಟಿಷರಿಗೆ ಅಡಿಗೆ ಮಾಡಾಕ್ತಿದ್ದಾಳೆನಾ ಇಲ್ಲ ನಮ್ಮ ತಾಯಿಯವರು ಮದ್ದು ತುಂಬಿ ಯಾವ್ದ್ರಾಗ ತುಂಬ ಕೊಡ್ತಿದ್ರು ಬಂದುಕ್ನಾಗ ಬಂದುಕ್ನಾಗ ಡಮ್ ಮತ್ತಿತ್ತನ ಅದು ಅಕ್ಕ ಅನ್ಕೊಂಡ್ಯ ಮತ್ ನೀನ ಟುಸ್ ಅದಿನ್ ಹಾಕಿ ಹಾಕು ಬಂದಿಲ್ ಟಪ್ ಬನ್ಬೇಕು ಅಣ್ಣ ಅದು ಕಿವಿಯಾಗ ಹಾಕೊಂಡಿಲ್ಲ ಒಂದ್ ರಿಂಗ್ ವಾಚ್ ಕಿವಿ ಕತ್ತರಿಸಿತ್ತು ಸೈಡ್ ಸರಿ ಅದಕ್ಕೆ ಫಾರೆನ್ ಸ್ಟೈಲ್ ಏ ಯಾವ ಮನಿ ಉಪ್ಪಾಜಿ ನೀನು ಹ್ಮ್ ನಾನೇ ಹಿಂಗೆ ನಿತ್ಯ ಹಾ ನೀವೆಲ್ಲೋ ನಾವು ಅಲ್ಲೇ ಹೌದಾ ಅಪ್ಪಾಜಿ ಹಾ ಬಿದ್ನಲ್ಲ ಬಾವಿ ಬಿದ್ದೆ ಪಾಪ ಮನ್ಕೈ ಗಿನ್ ಕೈ ಮುರ್ತೇನ್ ಲೇ ಚ ಮರೆಯ ಟ್ಯಾಮ್ಲಿ ನಾಲ್ಕು ಮಂದಿ ಮುದ್ದಾ ಮೇಟ್ ತಗೋದ್ರು ನಾವು ಅವ್ರಿಗೆ ಏನು ಐವತ್ತು ರೂಪಾಯಿ ಕೊಡ್ತಿತ್ತು ಅನ್ನಿ ಹೋ ಅಳ ಅಲ ಮತ್ತೆ ಐವತ್ತು ರೂಪಾಯ್ಗೆ ಮಡ್ರಂಗ್ ಕಾಣ್ತ ಅಲ್ಲೇ ನಾನು ಯಪ್ಪ ಹತ್ತು ರೂಪಾಯ್ಗೆ ಮಾಡ್ರ್ ಮಾಡ್ಯಾರ ಒಟ್ಯಾರ ಈಗ ಓ ಹಾಗಲ್ಲಪ್ಪಜಿ ಮತ್ತ ಮದ್ವಿ ಅದೇ ಮದ್ವೆ ಅದೇ ಮದ್ವೆ ಅದೇ ಚಲೋ ಆತು ಬಿಡಪ್ಪ ಕಂಗಾ ತಿಲ್ಲ ಚಂದ ಬದ ಕಂಗಾ ತಿಲಚ್ ಥ್ಯಾಂಕ್ ಯು ತ್ಯಾಕ್ಯು ಅಂತು ನಿನ್ನ ಮದ್ವಿ ಆತಪ್ಪ ಆತನಪ್ಪ ಅನುಕೂಲ ಆತ್ ಬಿಡು ಎದಕ್ಕೆ ನಿನಗೂ ಅನುಕೂಲ ಆತ್ ನನಗೂ ಅನುಕೂಲ ಆತ್ ನಿನಗೆ ನಿನಗ್ಯಾಕ್ ಅನುಕೂಲ ಆಗ್ಲೇ ದೋಸ್ತ ನಾಲ್ಗಾರ್ಡ್ ಇರಬಾರ್ದು ಹೆಂಗ ನನಪ್ಪು ಮಾಡಿಕೋ ಏನಂತ ಏನು ಹೇಳಿದ್ದೆ ಏನ್ ಹೇಳಿದ್ದೆ ಏನ್ ಮೇಲೆ ಇದ್ದ ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಏನೇ ಬರ್ಲಿ ಅಂದ ಮೇಲೆ ನಿಮ್ ಹ್ಯಾಂಡ್ರಿ ನಂಗೂ ಇರ್ಲಿ ತಗೊಂಡು ಹೋಗ್ಬಿಡ ಓ ಸರ ಏನು ಆವಾಗ ಇಬ್ರು ಒಂಟಿ ಪೇಪರ್ಸ್ ಸಿಗ್ತಂಗಿತೀವಿ ಅದೇನೋ ಗೊತ್ತಿಲ್ಲ ದೋಸ್ತ ಒಂದು ಸಲ ಬಾಯಾಗ ಬಂದ್ರೆ ಸ್ಪಟ್ಟಿ ಅಂತ ಹೊರಗೆ ಬಂದಾಗ ಅದನ್ನ ಕರೆನಾಗ ಹಿಡ್ಬಿಡೋರು ನಾವು ನಾ ಪಟಕ ತಿಂದೀನಿ ಪಟಕ ಅಲ್ಲೇ ಸ್ಪಟ್ಟಿಕಾ ಅದು ಏನಿಲ್ಲ ಸರ್ ಇಲ್ಲ ಆಗೇನಿಲ್ಲ ಸರ ಎಂಥ ದೋಸ್ತ ಇರಲಿ ನೀವು ನಾವು ಹೋಗ್ಲ ಏ ದೋಸ್ತ ಹಂಗ ದೋಸ್ತ ಹಿಂಗೆ ಆತೀರಿ ಮಗ್ಲ ಬರ ಬರೋ ದೋಸ್ತರನ್ನ ಮರ್ತು ಬಿಡ್ತೀನಿ ನೀ ಹೋಗೋ ಹೆಣೇ ಬೇಗಲೆ ಇನ್ನಂಥ ದೋಸ್ತರು ನನಗೆ ಎದಕ್ಬೇಕು ಆಗ ಹೋಗಲಿ ಬಿಡು ಆಗೋದಾಗಿ ಹಾಂ ಮಾಡೋಲ್ಲ ಯಾವ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೋದು ಮತ್ತು ಮಹೇಂದ್ರ ಟೈರ್ ಅಮಾರಪ್ಪ ಅಮ್ಮಾಗತ ಕೇಳಿ ನಿಧ್ಯಾವ್ಲೆ ನೀನು ತಯಾರು ಮಾಡಿನಿ ಇದನ ಅಂದಿದ ಅಮಾರಪ್ಪ ಮತ್ತು ಟ್ಯೂಬು ಟೂಬ್ಲೆಸ್ ಟೂಬ್ಲೆಸ್ ಏನು ಟ್ಯೂಬ್ ಹಾಕಿಲ್ಲ ಬಿಡು ಟ್ಯೂಬ್ಲೆಸ್ ಆದ್ರೆ ಮೂವತ್ತೈದು ಕಿಲೋಮೀಟರ್ ಹಾಕಿತ್ತು ಯಾಕಂದ್ರೆ ಆರಾಮ್ ಹಾಕ್ತು ಮತ್ತು ಆಯ್ಲ್ ಯಾವ್ದು ಹಾಕ್ತಿ ಸ್ವಂತ ನಂದು ಆಗಿಲ್ಲಪ್ಪ ಬೇರೆ ಎಲ್ಲ ಹಾಕ್ಬಿಟ್ರೆ ಇಂಜನ್ ಸೀಝ್ ಆಗ್ಬಿಡ್ತು ಹ್ಞೂ ಆಕಿದು ನಾಕಳಿ ಆತು ನಾಕ್ಳು ಇಲ್ಲ ಅವ್ರ ದೊಡ್ಡವನಾಗತ್ತಾಳೆ ಬ್ಯಾಗು ಮ್ಯಾಲೆ ಸತ್ತಳೆ ಆಕಿ ಬಿಡು ಅಕ್ಕಿಗೆ ಹೇಳು ಏನಂತ ನಮ್ ದೋಸ್ತ್ ಬಂದ್ ಸ್ವಲ್ಪ ಹಂಗ ಡೈರೆಕ್ಟ್ ಬಿಡಬೇಕು ಬಿಡಬೇಡ ಹಂಗೇಕ್ ತಕ್ಕೊನಿ ಆಕಿ ಹೇಳು ನಮ್ ದೋಸ್ತ್ ಬಂದ ಚಂದಂಗ ತಗ ತೋರ್ಸ ಇವನು ನನ್ನ ಆತ್ಮೀಯ ಸ್ನೇಹಿತ ಜೀವದ ಗೆಳೆಯ ನನಗೆಲ್ಲ ತರಹ ಸಹಯ ಸಹಕಾರ ಮಾಡಿದವ್ ನೀವು ಅದನ್ನೂ ಹೇಳಕಿ ಯಾವ್ದು ಮೇಲೆ ನಾ ಇಲ್ದಾಗ ಎಲ್ಲ ಅಂತ ಅದ ಮನೆಯಾಗ ಏನಾರ ದಗದ್ ಬಂದು ನಾ ಇರ್ಲಿಲ್ಲ ಅಂದ್ರೆ ಅವ ಮಾಡ್ತಾ ಅಂತ ಹೇಳಕ್ ಸರ ಸರ ಬೆಳಗ್ಗೆ ಐದು ಗಂಟೆಗೆ ನಿಂತಿರ್ತೀನಿ ನಾನು ಹನ್ನೆರಡು ಗಂಟೆ ಕೆಲಸ ಮುಗಿಸ್ಕೊಟ್ಟು ಆಮೇಲೆ ಹೋಗಿ ಹೇಳಿ ನೋಡಪ್ಪ ನೀ ಬೇಕಾದ ಕೆಲಸ ಮಾಡಿದ್ರೆ ಏನೋ ಪಾಟ್ ನಾಕಿ ಚಾ ಮಾಡೋತ್ನ ಕಾರ್ಪುಡಿ ಖಾಲಿ ಆತಂದ್ರ ಪುಡಿ ವಿಚಿತ್ರ ಜೀವನ ನೋಡ್ಲಿ ಚಾ ಪುಡಿ ಚಾ ಪುಡಿ ಹಾಕ್ತಾರೇ ಕಾರ್ ಪುಡಿ ಹೆಂಗ್ ಯಾವ್ದೋ ಒಂದ್ ಪುಡಿ ಖಾಲಿ ಆಯ್ತಂದ್ರ ತಂದ್ಕೊಡವ್ ನಾನು ಬೇಡ ನೀವತ್ ಪೌಡರ್ ಅಂತ ಇವ್ ನನ್ನ ಆತ್ಮೀಯ ಸ್ನೇಹಿತ ಜೀವದ ಗೆಳೆಯ ಹೇಳುದು ಇಬ್ರು ಕೂಡ ಒಂದ ಚಡ್ ಕಾಲಿ ಇಡ್ತಿದ್ರು ಅವನ ತೊಕೊಂಡಿದ್ದಿಲ್ಲ ಅಲ್ಲಿ ಅದನ್ನೇನ್ ಬಿಟ್ಟಿಲ್ಲ ಯಾಕೆ ನಮಗೇನು ಜಾಸ್ತಿ ಆಗ್ತಿತ್ತು ಆಗ್ಬಲ್ತು ಅದಕ್ಕಾಗಿ ಅವನಿನ್ ನೋಡ್ತಾನಂತ ತುರ್ಸು ನಕೋಜಿ ಹಾಕೋಜಿ ಏನು ಹಾಕೋಜಿ ಅತ್ತ ನಕೋಜಿ ಅಂದ್ರೆ ಬೇಡ ಬಿಡ್ರಿ ಅದಂಗೆ ಏ ತೋರ್ಸು ಬಾಪ ಹಾ ಹಿಂಗೆ ಹಿಂಗೆ ನೀನು ಸುಮ್ಮನಿಂದ್ರ ಅಕ್ಕಿ ನಾನಾ ಮಾತಾಡ್ಬೇಕು ಹೇಳ್ತಾನಗ ಏನಂತ ಅಕ್ಕಿ ಚುಡೋಜಿ ಅಂತ ಚುಡು ಲೇ ಬುದ್ಧಿ ರೈತಿಲ್ಲ ನಿನ್ ಯಾಕ ಲೇ ಹೆಂಡ್ರ ಆಗೋದು ದೊಡ್ಡದಲ್ಲ ಹೆಂಡ್ರಿಗೆ ಏನ್ ಬೇಕಾ ನಾನು ಎಲ್ಲ ತಿನ್ಸ್ಬೇಕು ತಿನ್ಸ್ಬೇಕು ಲೇ ಚೋಡಾ ಬೇಕಾ ತಿನ್ಸಾಕ್ ಬರಲ್ಲ ಚೋಡೋಜಿ ಅಂತ ಅಂದ್ರೆ ಹಂಗಲ್ಲ ರೇ ಬ್ಯಾಡ ಬಿಡರಿ ಅಂತ ಓ ಚೋಡೋಜಿ ಅಂದ್ರೆ ಬ್ಯಾಡ ಬಿಡ್ರಿ ನಾವೇ ಬಂದಿವ ಇಂಗ್ಲಿಷ್ ಒಟ್ಟು ತಿಳಿಯಂಗಿಲ್ಲ ಹಂಗ ನಾ ಚೋಡೋಜಿ ಅಂದ್ರೆ ಇನ್ನೊಂದೇನು ಇನ್ನೊಂದೇನು ಹೇಳಿದ್ರು ನೋಡಕ್ಕೆ ಎಷ್ಟು ಒಳಗಿಂದ ಬರುತ್ತೆ ನೋಡೋದು ಹಾ ಮುಜೆ ಸರ್ ಮಾತಿ ಅಂತ ಓ ಸರ್ಬತ್ ಬೇಕತ್ತ ಆಕಿಗೆ ಮಸೀದ್ ಕುಡುತ್ತಾಳೆ ಅಂತ ಕೇಳ ಇಂತ ತಂಡೆಗೆ ಯಾರ ಶರ್ಬತ್ ಕುಡಿತಾರ ಈಕೆ ಅಂತ ಅಲ್ಲಲಿ ಅದೇನಂದಕ್ಕಿ ಚುಡೋಜಿ ಮುಜೆ ಶರ್ಮಾತಿ ಅಂತ ಶರ್ಮ ಓ ಎಲ್ಲ ಐವತ್ತು ರೂಪಾಯಿ ನನಗೆ ಕೊಡೋದು ಕೊಡೋ ಅದಕ್ಕೆ ಆಗೋದಿಲ್ಲ ಅವಿ ಹಂಗ ಅನ್ಸಕ್ ಹೋಗಬೇಡ ಅವನ ಆತ್ಮ ಸ್ನೇಹಿತ ಪ್ಲೀಸ್ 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 ಆ ಬೆಗ್ಗಿ ತೋರ್ಸ್ ತೋರ್ಸಕ್ ತೇಳಕಿ ತಗೊಳ್ಳೋ ತಗೊಳ್ಳೋ

ಈ ತರ ಒಂದು ಘಟನೆ ನಡೆಯುತ್ತೆ ದುಡಿಬೇಕು ಮಾಡಿ ಮದುವೆ ಗೊತ್ತು ಇದ್ರಾಗ ನಿಂದೇನು ತಪ್ಪಿಲ್ಲ ಕೆತ್ತೊಗೆದು ಬಿಡು ಕಟ್ಟಿದ ತಾಳಿಯನ್ನು ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಎಂದ್ರ ಚಿಂತೆ ಇಲ್ಲ ಕೇಳಿದ್ರಿ ಒಗೆದ್ ಮತ್ತೆ ನಾವು ಹೇಳಿದ್ ಮೇಲೆ ಮುಗೋದು ಮಾಲಕ್ ಅದನ್ನ ಹೇಳಿ ಹೋಗ್ಬಿಡು ಯಾವಕ್ಕೆ ಕಟ್ ಇಲ್ಲ ಒಂದ್ ಎರಡು ತಾಸ ಆಗಿಲ್ಲ ಈಗ ಕಿತ್ತು ಕಿತ್ತು ಮತ್ತೊಬ್ರು ಮಾತು ಕೇಳಿದ್ರೆ ಕೆತ್ತಿಡು ಯಾಕ ಮತ್ತೆ ಇನ್ನೇನು ಈ ತಾಳಿ ಇಲ್ಲದ ಬೋಳಿ ಅಂತ ಕಿಪ್ಪ ಇದು ಹೇಳಾರ್ದ ಸುಮ್ಮನೆ ಏನಾರು ಮಾತಾಡುದ ಏ ಅಕ್ಕಿ ಯಾಕೆ ಬೋಳಿ ಅಂತ ಹೇಳಿ ನೀ ಯಾರ್ಲಿ ನಾ ಬೋಳಿ ಮಗ ಅದ್ರ ಮಗನ ಮತ್ತೆ ಅಕ್ಕಿ ಯಾರು ಅಕ್ಕಿ ಬೋ ನೀ ಅಲ್ಲಿ ಬಂದೇನು ಅಯ್ಯೋ ನಮ್ಮ ಅಡ್ರೆಸ್ ಮರ್ತಿದ್ದೆ ಈ ನೆನಪಾತ್ರ ನೋಡೋದ

ಮತ್ತೊಬ್ನ ಮದ್ವೆ ಕೈ ಕೊಟ್ಟು ಹೋಗ್ಬೇಕಾರ ಅನ್ನ ಅಂದ್ಬಿಡ್ತಾಳಲ್ಲ ಅವ್ನು ಬಿಡ್ತಾರ ಭಾಳ ಮಂದಿ ಆಗ್ಯಾರ ಹಿಂಗೇನು ಪ್ರೀತಿ ಪ್ರೇಮ ಮಾಡಿ ನಮ್ಮನ್ನ ತಮ್ಮ ಹುಡುಗರು ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಯಾರ್ಯಾರಾಗಿ ಹೋಗಿರಿ ನಿಮ್ಮ ಒಟ್ಟ್ರಿಗೆ ಮೌಲಾದೆ ಆಗಲಿ ಹಿಂಗೆ ಗಡ್ಡಾಡ್ಬೇಕು ಇವ್ವಿ ಮೊದಲು ನಿನಗೆ ಆಗಲಿ ಅನ್ನ ಅಂದಳಲ್ಲು ನನಗೊಂದಳು ಅನ್ನ ಅಂದಳಲ್ಲು ಬಗದಳಲ್ಲೋ ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಚಳಲ್ಲೋ ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿಸಳಲ್ಲೋ ಅಣ್ಣ ಅಂಗಳಲ್ಲೋ ನನಗೆ ಕೊಂದ ಮಗದಳಲ್ಲೋ ಟೈಲೆಟ್ ಕಾದ್ಮೇಲ ಟೈಲೆಟ್ ಕಾದ್ಮೇಲ ಚೆರಿಗಿದ ಏನ್ ಕೆಲಸ ಅಂತ ದಾರ್ಯಾಗ ಒಗದ್ ಹೊಂಟಲ್ಲ ಗೆಳತಿ ನೀ ಇಷ್ಟು ಮೋಸ ಮಾಡ್ತಿ ಅಂತ ಗೊತ್ತಿರಲಿಲ್ಲ ಅಲ್ಲ ಅವನ್ ಮದುವೆ ಅದೆಲ್ಲ ಈಗ ಹೇಳ್ತೀನಿ ಸಮಡ ಕುಡಿ ಹಿಂಗ ಅನ್ನಕೊಡ್ತೇತಿ ಗೊತ್ತಿರ್ಲಿಲ್ಲ ಮಾತು ದೊಡ್ಡವ್ರ ಮಳಿ ಆಗಿ ನಿಂತ ಮ್ಯಾಲ ಬರಗಲ್ಲ ಏನ್ ಬಿಳಂಗಿಲ್ಲ ಮಳಿ ಆಗಿ ನಿಂತೈತೆ ಅಂದ್ರೆ ಬರಲಿಲ್ಲ ಬಿಳಂಗಿಲ್ಲ ಹುಡುಗಿ ಕೈ ಕೊಟ್ಟಾಳ ಅಂದ್ರ ಮಾತ್ರ ನಮ್ಮಂತ ಹುಡುಗರು ಜೀವನ ಏನ್ ನಿಲ್ಲಂಗಿಲ್ಲ ಒಂದ ಒಂದಿನ ಮಳಿ ಆಗಿ ಆಕೈತೆ ಹಂಗ ಬಿಟ್ಟಾದ ಹುಡುಗಿ ಜಾಗ ಮತ್ತೊಂದು ಹುಡುಗಿ ಬಂದ ಬರ್ತೈತಿ ನಿನ್ಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ ಬೆಳಿನೂ ಹಚ್ಚಿಲ್ಲ ಬಂದ್ರ ಬಾಯ್ ಹೋಗ್ಕೊತ ಹೋಗ

ಮ್ಯಾಲಿತ್ತ ಹುಡುಗಿ ಬರ್ಪೂರ ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ ನೀ ನನ್ನ ಮನಸ್ಸಿನ ಆಗ ನನ್ನ ಕನಸಿನ ಆಗ ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಗದಾಗ ನಿಂಗ ಸೊನನು ಬಂದ ಜಾಗನು ಬಂದ ಸೊನನು ಬಂದ ಜಾಗ ಬಂದ ತಪ್ಪಾಗಿ ತಿಳಿದೆ ನೀ ಯಾರು ತಪ್ಪಾಗಿ ತಿಳಿದೆ ಏ ಇನ್ನು ಮೇಲೆ ಹೊಟ್ಟೆ ಅದರ ಕೊಬಿ ನೀನು ನಿನಗ ಬಂಗಾರ ಕೊಡಿಸ್ತೀನಿ ಲಡಾ ನೀ ಬೆಳ್ಳಿ ಕೊಡ್ತೋ ನಿನಗ ಬಂಗಾರ ಕೊಡ್ತೋ ನಿನಗ ಬೆಳ್ಳಿ ಕೊಡ್ತೋ ಅದಕ್ಕೆ ಟಕಳ ಕೊಡ್ಸು ಕೆಟ್ಟ ಕರಸು ಮಾಡ್ತ ಕಟ್ಕೊಂಡಿ ಅಂದ ಮೇಲೆ ಎಲ್ಲ ಬಂಗಾರ ಬೆಳ್ಳಿ ನೀನ ಕೊಡಿಸು ನಾ ಏಳ ಕೊಡಿಸ್ಲಿ ಅಂಡ್ರವೇರ್ ಹೊರದವ ನನ್ನ ಅಯ್ಯೋ ಪಾಪ ಓದ್ ಬಿಡ್ರಿ ನೋಡ್ರಪ್ಪ ನಾ ಕೊಡ್ಸಿನ ನೀ ಯಾರು ಕೊಡ್ಸಕ ಹೋಗ್ಬೇಡ್ರಿ ಕೇಳ್ತಾರ ಹುಡುಗಾರ್ ಬೇಕಾದಾಗ ನೀಮ ರಿಚಾರ್ಜ್ ಮಾಡಿದ್ರು ಮತ್ತೆ ಅವ್ರು ಮಾಡೋ ಮಿಸ್ಕಲ್ಲ ಯಾಕಂದ ನಮ್ಮಂತರ್ ನೆನ ಎತ್ತಕ ಅದರ ಅದಕ್ಕೆ ಯಾವಾಕಿಗೆ ಏನು ಕೊಡಿಸಿ ಅಳಗಾಲಾಗ್ಬೇಡ್ರಿ ದೋಸ್ತರು ಯಾವಾಕಿ ನಮ್ಮ ಕಡೆ ಕೊಡಿಸ್ಕೊಂಡು ನಮ್ಮ ಜೋಡಿ ಜೀವನ ಮಾಡೋದು ಆಟ್ರಾಗ ಐತಿ ಮತ್ತೆ ನಮ್ಮ ಕೈ ಕೊಟ್ಟು ಮತ್ತೊಬ್ಬನ ಮನೆ ದೀಪ ಹಚ್ಚಕ್ಕೆ ಹೋಗಾರ ಭಾಳ ಮಂದಿ ಇನ್ನ ನಿಮಗೆ ಕೊಡಿಸ್ಬೇಕು ಚೆಂದಂಗ್ ಇಡಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಎತ್ತು ಸಾಕಿದಂಥ ತಂದೆ ತಾಯಿ ಅವ್ರು ಕೊನೆ ಉಸಿರಿರುತ್ತ ನಾವು ಅಡಿ ತುಂಬ ಊಟ ಹಾಕಿ ಜಾಕಿಲೆ ನೋಡ್ಕೊರಿ ಆ ದೇವ್ರು ನಮ್ಮನ್ನ ಸ್ವರ್ಗ ಕರ್ಕೊಂಡು ಹೋಗ್ಕೋಣ ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ಪೊಲೀಸ್ ಕೊಳಿಸಿ

ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ ಏನೈತಿ ಜೀವನದಾಗ ಹೋಗು ದೈತಿ ಚಿಂತಿಲ್ದ ಕೂಡುದೈತಿ ಘೋಡು ದೈತಿ ಜಿಲ್ಲ ದಮನಿಯ ಗಿಂತಲ್ದ ಗೋಡು ದೈತಿ ಜಿಲ್ಲ ದಮನಿಯಾಗೆ ಜೀವನದಾಗ

ಹದಿನೈದು ನೂರು ರೂಪಾಯಿ ಆಸೆಕ್ಕೆ ಮಕ್ಕಳು ಆಪರೇಷನ್ ಮಾಡಿಸ್ಕೊಂಡ ನಾವು ಅದ ಇಲ್ಲಂತ ರೇ ಓ ರೇ ಅದ ಇಲ್ಲಂತ ಎಷ್ಟು ಗ್ಯಾಪ್ ಕೊಟ್ಟು ಹೇಳ್ತಿರ್ಲಿನು ಅದ ಇಲ್ಲಂತ ಏ ನಿನ್ನ ಸಂಬಂಧ ಎರಡು ಫೈಬರ್ ಬಡಿಗೆ ಮ್ಯಾಲೆ ಹಿಡಿಸಿನಿ ನಾನು ತೊಗೊಂಡು ಬಿಡ್ತೀನಿ ನಾನು ಯಾಕ ಅದು ಏನಿಲ್ಲ ಏ ಏ ಏ ಏ ಬಾ ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ ಯಾರಿಗ ಅನ್ನಕತ್ತರಿ ನೀವ ನಿನಗೆ ಅವತ್ತು ನೀ ರೂಪಾಯಿ ಫೋನ್ ಪೇ ನನಗೆ ನನ್ನ ಹತ್ರ ಕಾಸು ಇಲ್ಲ ದೋಸ್ತ ಆದ್ರ ಒಂದ್ ಕಡೆ ಜಾಗಕ್ಕೆ ಹೋಗು ನಡಿ ನಿನ್ಗು ರೊಕ್ಕ ಹಾಕೊಂಡ್ ನನ್ಗೂ ಖರ್ಚಿ ರೊಕ್ಕ ಮಂದ್ ಕಂದೆ ಹ್ಮ್ ಬಾ ಅಂತ ಹೇಳಿದ್ದೆ ನಾನು ನೀನ್ ಕೊಡುವ ಅದೇವಾ ಅಲ್ಲಿ ನಿನಗೆ ಸುಂದ ಬರು ಇಂಜೆಕ್ಷನ್ ಮಾಡಿದ್ರು ಗೊತ್ತಾ ಹ್ಮ್ ಅಪ್ಪ ಮಕ್ಕೊಂಡಿದ್ದೆ ಬೆಳಿಗ್ಗೆ ನೋಡಿದೆ ಇವೆಲ್ಲ ಇಲ್ಲಿ ಹೊಲಿಗೆ ಹಾಕಿದ್ರ ಯಾಕ ಅಲ್ಲಿ ಆಗಿದ್ದು ಮಕ್ಕಳ ಆಪರೇಷನ್ ದೋಸ್ತ ಇನ್ ಮೇಲ್ ಮೊದ್ಲಿನ ತರ ಯಾವ್ದೂ ಇಲ್ಲ ಒಂಥರ ನೀನು ಸಿಮ್ಮೆ ಇಲ್ಲದ ಮೊಬೈಲ್ ತರ ಎಷ್ಟು ಕಿಂಗ್ ಮಾತಾಡಕತ್ತೆ ನೀನು ಏವಿ

ಒಂದು ಕೆಲಸ ಮಾಡ್ದೋ ಹೇಳ್ದೋ ಅದ ಎಷ್ಟು ತ್ರಾಸು ಚಿಂತಿಲ್ಲ ನಿಂಗೆ ಒಂದು ಸುಪಾರಿ ಕೊಡ್ತೀನಿ ನಾನು ಸುಪಾರಿ ರೀ ಬೇಡ ಹಲೋ ಕೊಡು ನಾನು ಬೇಡ ಸ್ಟಾರ್ ಕೊಡಸ್ತೀನಿ ಸ್ಟಾರ್ ಕೊಡು ಆ ಟಾಮಿ ಎಲ್ಲಿ ಇರಲಿ ಯಾವುದೇ ಪರಿಸ್ಥಿತಿ ಇರಲಿ ಆ ಟಾಮಿನ್ ತಗೊಂಬಾರೋ ಆಯ್ತಪ್ಪಾಜಿ ನೀ ಏನೋ ನನ್ನ ದೋಸ್ತಿ ಮೋಸ ಮಾಡಿರ್ಬೋದು ಆದ್ರೆ ನಾನು ಒಂದು ಸಲ ದೋಸ್ತ ಅಂದ್ರೆ ಮುಗಿದೋತ್ತು ಬೆಕ್ಕನಂತ ಬಂದ್ರು ದೋಸ್ತ ದೋಸ್ತನ ನಿನ್ಗೋಸ್ಕರ ಬೇಕಾದ್ದಾಗಲಿ ಹಾಂ ಹೊರಡ್ತೀನಿ ಒಂದು ದಿನ ಆಗಲಿ ಎರಡು ದಿನ ಆಗಲಿ ಮೂರು ದಿನ ಆಗಲಿ ಓಡ್ತೀನಿ ಓಡ್ತೀನಿ ಓಡ್ಬೇಕು ಟಾಮಿನ ತರ್ತೀನಿ ಇಲ್ಲ ಯಾವುದಾದ್ರೆ ನಮ್ಗೇನು ಅವ್ರಿಗೆ ಬೇಕಾಗಿದ್ದ ಮಕ್ಕಳು ತಾನೇ ಕ್ವಾಟ್ ಬಿಡೋಣ ಅವ್ ಯಾರು ಸಿಗಲಿಲ್ಲ ಅಂದ್ರೆ ನಾನೇ ಬರ್ತೀನಿ ಆಸಕ್ತಿ ನಿನ್ನೆ ತಗೊಂಡು ಏನ್ ಮಾಡೋದು ಅಲ್ಲ ಅಲ್ಲಿ ಏನ್ ಮಾಡಿಲ್ಲ ನಾರ ಹೋಗಿ ಅವು ಸಿಗ್ಲಿಲ್ಲ ಸಿಗಲಿಲ್ಲ ಅಂದ್ರೆ ಹಾಳೆ ಬರ್ತೀನಿ ಹಾಳೆ ಬಾ ಹಾಳೆ ಬಾ ಆದ್ರೆ ನಮ್ಮ ಮನೆಯಾಗ ಯಾಕ ನಮ್ಮ ಜಾಗ ಇಲ್ಲ ಇಬ್ಬರಿಗೆ ಜಾಗ ನಡು ಹಾಕೋ ಮಕ್ಕರು ಇವ್ರ ಅಪ್ಪ ಇವ್ರ ನಮ್ಮ ಮನೆಯಿಂದ ನಾನು ದೋಸ್ತ ಅಲ್ಲಿ ಹೇಳುದು ಬೇರೆ ಇಲ್ಲಿ ಬಂದು ಮಾಡುದು ಆಯ್ತಪ್ಪ ನಿಮ್ಗೆ ಅಡ್ಡಿ ಆಗಂಗಿಲ್ಲ ನಿಮ್ ಕಾರ್ಯಕ್ರಮ ಚಲೋ ಆಗಲ್ಲ ಹಾಕತ್ ಹೋಗುದು ಈಗ ನನ್ನ ಅರ್ಧ ಸಾಯಿ ಹೊಡೆದಿರಿ ಪೂರ್ತಿ ಸಾಯಿ ಗಲ್ಲಿಗೆ ಹಾಕಬೇಕಾದ್ರು ಕೊನೆ ಆಸೆ ಕೇಳಿ ಗಲ್ಲಿಗೆ ಕೊನೆ ನಾ ಏನು ರೊಕ್ಕ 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 ರೂಪಾಯಿ ಬಂಗಾರ ಕೇಳಂಗಿಲ್ಲ ಸಿಟ್ಟಿಗೆ ಮಾತಾಡೋದು ಕೇಳೋದು ಮಾಡುದು ಅಪ್ಪಾಜಿ ಏನ್ ಹೇಳಪ್ಪ ಏನ್ ಕುರಿ ಕರಿಲಿಲ್ಲ ನಾವು ನೋಡೋ ಭಾಗ್ಯ ನನಗಿಲ್ಲ ಕೊನೆ ಪಕ್ಷ ಇವತ್ ನೀಡಿ ಮೊದಲು ರಾತ್ರಿ ದಿನವನ್ನಾದ್ರೂ ನೋಡಿ ಸಾರಿ ಸರ್ ಯಾಕೆ ನಾವು ಫಸ್ಟ್ ನೈಟ್ ಅನ್ನ ಮನೇಲಿ ಇಟ್ಟಿಲ್ಲ ಮತ್ತೆ ಎಲ್ಲಿ ತಗೊಂಡ್ವಿ ಮೇನ್ ಸರಕಾಲದಾಗ ಇಟ್ಟಿವಿ ಕುರ್ಚೆ ಇರ್ತಾವಣ್ಣ ಅಪ್ಪಾಜಿ ರೌಂಡ್ ಅಲ್ಲಿ ಹಗ ತಗದ ಇಟ್ಟಿರ್ತಾರ ನೀವ್ ಮ್ಯಾಲ್ ಕುಂಡ್ರ ಎಲ್ಲಾರು మళ్ హోబు తులే అల్ే బంద మీట్ ఆ మణ్ందే నన్న దురడే వల్ రొటీ కొట్టి నన్న దురడే వల్ రొటీ కొట్టి అంగాకి దేహ నిమ్మ మణద్ర మొట్టి తంగాళి ఆగి బంది దిరుగా ಕಂಗಾಳಿ ಆಗಿ ಬನ್ನಿ ಬಿರುಗಾಳಿಯಾಗಿ ಬನ್ನಿ ನಾ ನಾವಿಶ್ವಾಸ ಖಂಡಿಸಿ ನೂರೆ ಸುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸಿನ

ನಮ್ಮ ಬರಂಗಿಲ್ಲ ಹೌದಾ ಹೋಗುಂಬಾ ನನ್ನ ಪರ ದಾಟುತ್ತ ನನ್ನೇ ನೋಡು ನನ್ನನೆ ಸೇರಲು ಬಂದರ ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗ ಮಾಲಿಕೆ ಸಖಿ ಸಖಿ ನನ್ನ ರೂಪಿಸಿ ಸುಖಿ ಸುಖಿ ನನ್ನ ಮೋಗಿಸಿ ನೀನೇ ಜೇನ ಧನಿಯೋಳು ನೀಲ ಕಣ್ಣ ತೊಗೇಗೆ ಮೈ ತುಂಬಿದೆ ಹಂಸ ಎದೆಗೆ ಇಳಿದವು ನೀವ ಚೆಲ್ಲೆಂದಿದೆ ಬೇರೆ ದಾರಿನೇ ಇಲ್ಲ ನನಗಿ ನೀನು ಸಿಕ್ಕಾಗಿದೆ ನಾನು ಹುಡುಕಿಟ್ಟ ನನ್ನ ಹುಡುಕಿಟ್ಟನಲ್ಲದೆಲ್ಲ ನೀನೆ ಇನ್ನೇ